EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ರಾಯಚೂರು ಅಲ್ಲಿ EDENS NEWS ನಲ್ಲಿ ಜನರ ಸಮಸ್ಯೆ ಬಗ್ಗೆ ಸುದ್ದಿ ಕೂಡ ಪ್ರಸಾರ ಆಗಿತ್ತು. ಈಗ ಅದಕ್ಕೆ ಸ್ಪಂದನೆ ಕೂಡ ಸಿಕ್ಕಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಮಹಾತ್ಮ ಗಾಂಧಿ ಕಾಲೋನಿಯಲ್ಲಿ ಜನರಿಗೆ ಹುಳುಗಳ ಕಾಟ ಆಗ್ತಾ ಇತ್ತು. ಈ ರೀತಿಯಾಗಿ EDENS NEWS ನಲ್ಲಿ ಜನರ ಸಮಸ್ಯೆ ಬಗ್ಗೆ ಸುದ್ದಿ ಪ್ರಸಾರ ಕೂಡ ಮಾಡಿದ್ವಿ. ಈ ಸುದ್ದಿ ಪ್ರಸಾರದ ನಂತರ ಈಗ ಬಡವರಿಗೆ ಸ್ಪಂದಿಸಿದಂತ ಬಿಜೆಪಿ ಮುಖಂಡರು ಇನ್ನು ಪಡಿತರ ಅಕ್ಕಿ ಗೋದಾಮು ಸ್ಥಳಾಂತರಿಸಲು ಒತ್ತಾಯ ಕೂಡ ಆಗಿದೆ. ಈ ರೀತಿಯಾಗಿ EDENS NEWS ಕೂಡ ಮಾಡಿತ್ತು. ಈಗ ಅದರ ಬೆನ್ನಲ್ಲೇ ಮಾನ್ವಿಯ ಬಿಜೆಪಿ ಮಂಡಲಾಧ್ಯಕ್ಷ ಸುಧಾಕರ್ ಈಗ ಮನವಿಯನ್ನ ಮಾಡಿದ್ದಾರೆ. ಇನ್ನು ಬಿಜೆಪಿ ಮುಖಂಡರ ಸ್ಪಂದನೆಗೆ ಕಾಲೋನಿ ಜನರ ಮೆಚ್ಚುಗೆ ಕೂಡ ವ್ಯಕ್ತವಾಗ್ತಾ ಇದೆ. ಪಡಿತರ ಗೋದಾಮಿನಲ್ಲಿ ಹುಳುಗಳ ಕಾಟ ವಿಚಾರ EDENS NEWS ನಲ್ಲಿ NEWS ಕೂಡ ಬಿತ್ತರಿಸಿದ್ವಿ. ಇದಕ್ಕೆ ಈಗ ಸ್ಪಂದನೆ ಕೂಡ ಸಿಗ್ತಾ ಇರುವಂತದ್ದು. ಏನು ಮಹಾತ್ಮ ಗಾಂಧಿ ಕಾಲೋನಿಯಲ್ಲಿ ಜನರಿಗೆ ಹುಳುಗಳ ಕಾಟ ಆಗ್ತಾ ಇತ್ತು. ಈ ಬೆನ್ನಲ್ಲೇ EDENS NEWS ನಲ್ಲಿ ಜನರ ಸಮಸ್ಯೆ ಬಗ್ಗೆ ಸುದ್ದಿ ಪ್ರಸಾರ ಕೂಡ ಮಾಡಿದ್ವಿ. ಇದರ ಬೆನ್ನಲ್ಲೇ ಬಡವರಿಗೆ ಸ್ಪಂದಿಸಿದಂತ ಬಿಜೆಪಿ ಮುಖಂಡರು ಈ ರೀತಿಯಾಗಿ ಆಗಿರುವಂತದ್ದು. ಇನ್ನು ಏನು ಪಡಿತರ ಅಕ್ಕಿ ಗೋದಾಮು ಸ್ಥಳಾಂತರಿಸಲು ಒತ್ತಾಯ ಕೂಡ ಮಾಡಿದ್ದಾರೆ. ಇನ್ನು ಮಾನ್ವಿಯ ಬಿಜೆಪಿ ಮಂಡಲ ಅಧ್ಯಕ್ಷ ಸುಧಾಕರ್ ಈಗ ಮನವಿಯನ್ನ ಮಾಡಿರುವಂತದ್ದು. ಈ ರೀತಿಯಾಗಿ EDENS NEWS ಸುದ್ದಿ ಪ್ರಸಾರ ಕೂಡ ಮಾಡಿತ್ತು. ಈ ಸುದ್ದಿ ಪ್ರಸಾರ ಆದ ನಂತರ ಬಿಜೆಪಿ ಮುಖಂಡರು ಸ್ಪಂದನೆಯನ್ನ ಮಾಡ್ತಾ ಇದ್ದಾರೆ. ಈ ಸ್ಪಂದನೆಗೆ ಕಾಲೋನಿಯ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಆಗಿರುವಂತದ್ದು. ಏನು ಎಸ್, ಮಾನ್ವಿ ಪಟ್ಟಣದ ಮಹಾತ್ಮ ಗಾಂಧಿ ಕಾಲೋನಿಯ ಜನರು ಹುಳುಗಳ ನಡುವೆ ಕಾಲ ಕಳೆಯಬೇಕಾದ ದುಸ್ಥಿತಿ ಬಂದಿತ್ತು. ಈ ರೀತಿಯಾಗಿ ಸ್ಥಳಾಂತರಿಸಲು ಅಧಿಕಾರಿಗಳೊಂದಿಗೆ ಚರ್ಚಿಸಲಾಗುವುದು ಎಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಏನು ಹುಳುಗಳ ಕಾಟ ಅನುಭವಿಸ್ತಾ ಇದ್ದಾರೆ ರಾಯಚೂರಿನಲ್ಲಿ, ಬಹಳಷ್ಟು ತೊಂದರೆ ಆಗ್ತಾ ಇದೆ ಅಂತ EDENS NEWS ನಲ್ಲಿ ಸುದ್ದಿಯನ್ನು ಕೂಡ ಬಿತ್ತರಿಸಿದ್ವಿ. ಅದರ ಬೆನ್ನಲ್ಲೇ ಬಿಜೆಪಿ ಮುಖಂಡರು ಈಗ ಸ್ಪಂದನೆಯನ್ನ ಮಾಡ್ತಾ ಇದ್ದಾರೆ, ಸ್ಪಂದನೆಯನ್ನ ಕೊಟ್ಟಿದ್ದಾರೆ. ಇದರಿಂದ ಕಾಲೋನಿಯ ಜನರು ಮೆಚ್ಚುಗೆಯನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಏನು ಈ ಗೋದಾಮಿನಿಂದ ಹುಳುಗಳು ಬರ್ತಾ ಇತ್ತು, ಇದರಿಂದ ಜನರಿಗೆ ತೊಂದರೆ ಆಗ್ತಾ ಇತ್ತು. ಇದರ ಬೆನ್ನಲ್ಲೇ ಈಗ ಅದನ್ನ ಸ್ಥಳಾಂತರಿಸ್ತೀವಿ, ಹೀಗಾಗಿ ಭರವಸೆಯನ್ನು ಕೂಡ ಕೊಟ್ಟಿರುವಂತದ್ದು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ವರದಿಗಾರ ಪರಶುರಾಮ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಪರಶುರಾಮ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ?
ರಾಧಿಕಾ, ಏನಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಅಂದ್ರೆ ಆ ಮಾನ್ವಿ ಪಟ್ಟಣದಲ್ಲಿರ್ತಕ್ಕಂಥ ಮುಸ್ಟೂರು ರಸ್ತೆ ಇರ್ತಕ್ಕಂಥ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಗೋದಾಮು ಅಲ್ಲಿ ಪಡಿತರ ಧಾನ್ಯವನ್ನು ಸಂಗ್ರಹಿಸಲಾಗಿದೆ. ಈ ಒಂದು ನಾವು ಕಳೆದ 3 ದಿನಗಳ ಹಿಂದೆ EDENS NEWS ವಾಹಿನಿಯಲ್ಲಿ ಕೂಡ ಸುದ್ದಿ ಬಿತ್ತರವಾಗಿತ್ತು. ಅಂದ್ರೆ ಹುಳುಗಳ ನಡುವೆ ಸಾರ್ವಜನಿಕರ ವಾಸ, ಅಂದ್ರೆ ಹುಳುಗಳ ಜೊತೆಗೇನೆ ಸಾರ್ವಜನಿಕರು ಊಟ ಮಾಡುವಂತ ದುಸ್ಥಿತಿ ನಿರ್ಮಾಣವಾಗಿದೆ. ಒಂದು ರೀತಿಯಲ್ಲಿ ಅತಂತ್ರ ರೀತಿಯಲ್ಲಿ ಬದುಕ್ತಾ ಇದ್ದಾರೆ ಅಂತೇಳಿ ಒಂದು ರೀತಿಯಲ್ಲಿ ನಾವು ಕೂಡ ಸುದ್ದಿಯನ್ನು ಬಿತ್ತರ ಮಾಡಲಾಗಿತ್ತು. ಹೀಗಾಗಿ ಎಚ್ಚೆತ್ತುಕೊಂಡ ಒಂದು ಸಾಮಾಜಿಕ ಕಳಕಳಿಯಿಂದ ಬಿಜೆಪಿ ಮುಖಂಡರು ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಆಲಿಸಿದ ನಂತರ ಅಧಿಕಾರಿಗಳೊಂದಿಗೆ ಮಾತಾಡಿದ್ದಾರೆ. ರಾಧಿಕಾ.
ಎಸ್, ಈಗ ಭರವಸೆಯನ್ನ ಕೊಟ್ಟಿದ್ದಾರ ಅಂದ್ರೆ ಏನು ಗೋದಾಮ್ ಇದನ್ನ ಸ್ಥಳಾಂತರಿಸ್ತೀವಿ ಅಂತ ಹೇಳಿ?
ರಾಧಿಕಾ, ಏನಂತಂದ್ರೆ ಅಲ್ಲಿ ಬಿಜೆಪಿ ಮುಖಂಡರು ಮಾಹಿತಿ ತಿಳಿಸುವ ಪ್ರಕಾರ ನೋಡಿದ್ರೆ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದೇವೆ. ಹೀಗಾಗಿ ಸಾರ್ವಜನಿಕರಿಗೆ ಒಂದು ರೀತಿಯಲ್ಲಿ ತೊಂದರೆ ಅನುಭವಿಸಿದ್ರೆ ಅದನ್ನು ಸ್ಪಂದಿಸುವಂತ ಕೆಲಸ ರಾಜಕಾರಣಿಗಳ ಕೆಲಸ. ಹೀಗಾಗಿ ನಾವು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಬಿಜೆಪಿ ಮುಖಂಡರ ಸಮೇತವಾಗಿ ನಾವು ಸ್ಥಳಕ್ಕೆ ಭೇಟಿ ಕೊಟ್ಟು ಬಡವರ ಕಷ್ಟ ಏನಿದೆ, ಸಮಸ್ಯೆ ಏನಿದೆ ಅಂತ ಒಂದ್ ರೀತಿಯಲ್ಲಿ ಆಲಿಸಿರುವಂತ ಹೇಳಿದ್ದಾರೆ. ಹೀಗಾಗಿ ಒಂದ್ ರೀತಿಯಲ್ಲಿ ಸ್ಥಳಾಂತರಿಸುವ ಕೆಲಸ ಅಧಿಕಾರಿಗಳಿಗೆ ನಾವು ತಿಳಿಸಿದ್ದೇವೆ ಅಂತ ಒಂದ್ ರೀತಿಯಲ್ಲಿ ಬಿಜೆಪಿ ಮುಖಂಡರ ಆಗಿರ್ತಕ್ಕಂಥ ಕಾರ್ಯಕರ್ತರು ಕೂಡ ಹೇಳಿದ್ದಾರೆ. ರಾಧಿಕಾ.
ಎಸ್ ಪರಶುರಾಮ್, ಈಗ ಜನರು ಯಾವ ರೀತಿಯಾಗಿ ಮೆಚ್ಚುಗೆಯನ್ನ ಹೊರ ಹಾಕ್ತಾ ಇದ್ದಾರೆ ಅಲ್ಲಿ? ಇವಾಗಲಾದ್ರೂ ಕೂಡ ಅವರಿಗೆ ಸಮಸ್ಯೆಯಿಂದ ಎಲ್ಲೋ ಒಂದು ಕಡೆ ಏನು ಒಂದು ದೂರ ಉಳಿಯುವ ಪರಿಸ್ಥಿತಿ ಉಂಟಾಯ್ತಾ?
ರಾಧಿಕಾ, ಏನಂತಂದ್ರೆ ಸಾರ್ವಜನಿಕರು ಆರೋಪಿಸುವ ಪ್ರಕಾರ ನಮ್ಮ ನೋವಿಗೆ ಬಿಜೆಪಿ ಮುಖಂಡರು ಸ್ಪಂದನೆ ಮಾಡಿದ್ದಾರೆ. ನಾವು ನಿಮ್ಮನ್ನ ನಾವು ಒಕ್ಕಲೆಬ್ಬಿಸುವ ಕೆಲಸ ಅಂದ್ರೆ ನಿಮ್ಮ ಇಲ್ಲಿಂದ ನಾವು ಅಂದ್ರೆ ನಾವು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇಲ್ಲ, ಸತ್ಯವಾದ ಕಾರಣ ಇರೋಕ್ಕೋಸ್ಕರ ಈ ಹುಳುಗಳ ಜೊತೆ ನಾವು ಬದುಕೋ ಕಳೆಯಬೇಕಾಗಿದೆ. ನಮ್ಮ ನೋವಿಗೆ ಕಳೆದ 3 ವರ್ಷಗಳಿಂದ ಕೂಡ ಇದೇ ಸಮಸ್ಯೆ ಇದೆ. ಈ ರೀತಿಯಾಗಿ ನಮ್ಮ ನೋವಿಗೆ ಸ್ಪಂದಿಸತಕ್ಕಂಥದ್ದು ತುಂಬಾ ಒಳ್ಳೆಯದು. ನಾವು ನಿಮಗೆ ಯಾವ್ದು ಇದು ಮಾಡಲ್ಲ, ಅದು ಅಂದ್ರೆ ಆ ಒಂದು ಹುಳುಗಳ ಕೀಟಗಳನ್ನು ನಾಶಪಡಿಸುವುದಕ್ಕಾದ್ರೂ ಆ ಕೆಲಸ ಮಾಡಿ ಅಂತೇಳಿ ಒಂದ್ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ತಿಳಿಸಿದ್ದಾರೆ. ರಾಧಿಕಾ.
ಎಸ್ ಪರಶುರಾಮ್, ಧನ್ಯವಾದಗಳು ನೀವೆಲ್ಲ ಮಾಹಿತಿಗಾಗಿ. ಎಸ್, ಈ ರೀತಿಯಾಗಿ ಏನೋ ಒಂದು ಗಾಂಧಿ ಕಾಲೋನಿ ಇತ್ತು, ಇಲ್ಲಿ ಈ ರೀತಿಯಾಗಿ ಹುಳುಗಳ ಕಾಟ ಆಗ್ತಾ ಇದೆ. ಗೋದಾಮಿನಲ್ಲಿ ಎಲ್ಲಿ ನೋಡಿದ್ರು ಕೂಡ ಹುಳು ಆಗ್ತಾ ಇದೆ. ಆ ಹುಳುಗಳೆಲ್ಲ ಕೂಡ ಬಂದು ಏನು ಮನೆಗಳಿಗೆ ಬರ್ತಾ ಇದೆ. ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ ಅಂತ 2-3 ದಿನ ಹಿಂದೆ EDENS NEWS ನಲ್ಲಿ ವರದಿ ಕೂಡ ಮಾಡಿದ್ವಿ. ಇದ್ರ ಬಗ್ಗೆ ಸುದ್ದಿಯನ್ನು ಕೂಡ ಬಿತ್ತರಿಸಿದ್ವಿ. ಇದರ ಬೆನ್ನಲ್ಲೇ ಈಗ ಸ್ಪಂದನೆ ಕೂಡ ಸಿಗ್ತಾ ಇರುವಂತದ್ದು ಆ ವರದಿಗೆ. ಅಂದ್ರೆ ಅಲ್ಲಿ ಬಿಜೆಪಿ ಮುಖಂಡರು ಅಲ್ಲಿಗೆ ಭೇಟಿಯನ್ನ ನೀಡಿದ್ದಾರೆ, ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಏನು ಈ ಗೋದಾಮ್ ಇದೆ, ಈ ಗೋದಾಮನ್ನ ನಾವು ಸ್ಥಳಾಂತರಿಸಲು ಅಧಿಕಾರಿಗಳಿಗೆ ಹೇಳ್ತೀವಿ, ಈ ರೀತಿಯಾಗಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಮಾಡಿರೋದ್ರಿಂದ ಈಗ ಕಾಲೋನಿ ಜನರು ಬಹಳಷ್ಟು ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಹಿಂದೆ ಈ ರೀತಿಯಾಗಿ ಯಾವ ರೀತಿಯಾಗಿ ಹುಳುಗಳು ಅಲ್ಲಿ ಬರ್ತಾ ಇದೆ, ಅದರಿಂದ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಕೂಡ ನಾವು NEWS ನ ವರದಿ ಮಾಡಿದ್ವಿ. ಇದರ ಬೆನ್ನಲ್ಲೇ ಈಗ ಸ್ಪಂದನೆ ಕೂಡ ಸಿಗ್ತಾ ಇರುವಂತದ್ದು.
ಹೇಳ್ತಾರೆ.
ಅಲ್ಲ, ಈಗ ದೇವರಾಜ್, ನಾನು ಯಾಕೆ ಹೇಳ್ತೀನಿ ಅಂದ್ರೆ ಇದು ಮೇಲಾಧಿಕಾರಿಗಳ ಗಮನಕ್ಕೆ ಹೋಗಿ ನಾನೀಗ DCಗೆ ಮಾತಾಡ್ತೀನಿ. ಅಲ್ಲ, ಈಗ ದೇವರಾಜ್, ನಾನು ಯಾಕೆ ಹೇಳ್ತೀನಿ ಅಂದ್ರೆ ಇದು ಮೇಲಾಧಿಕಾರಿಗಳ ಗಮನಕ್ಕೆ ಹೋಗಿ ನಾನೀಗ DCಗೆ ಮಾತಾಡ್ತೀನಿ.
ಎಸ್ ಬನ್ನಿ, ಅಲ್ಲಿನ ನಿವಾಸಿಗಳು ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ನಮಗೆ ಹುಳ ಜಾಸ್ತಿ ಬರೋ ಸಲುವಾಗಿ ನಾವು ಒಂದು ಟಿವಿಯಾಗ NEWS ಕೊಟ್ಟಿದ್ವಿ. ಅದನ್ನು ನೋಡಿ ಇಲ್ಲಿ BJPಯವರು ಪಕ್ಷದವರು ಬಂದಿದ್ದಾರೆ. ಅವರ ಜೊತೆ ನಾವು ಮಾತಾಡಕತ್ತೀವಿ. ನಮ್ಮ ಸಮಸ್ಯೆಗೆ ಅವರು ಪರಿಹಾರ ಕೊಡ್ತೀನಿ ಅಂತೇಳಿ ಬಂದಾರ. ಅದರಲ್ಲಿ ನಮಗೆ ಸಂಜೆ ಆಗೋಣ ಹುಳಗಳು ಜಾಸ್ತಿ ಬರ್ತಾವ, ಮಕ್ಕಳಿಗೆ ನಿದ್ದೆ ಇಲ್ಲ, ನಮಗೆ ಊಟ ಉಪಹಾರ ಮಾಡ್ಕೊಂಬಕ್ಕಿಲ್ಲ. ಬೇಳೆ ಮಾಡಿದ್ರೆ ಸಾಸಿವೆ ಜೀರಿಗೆ ಎಲ್ಲ ಒಂದೇ ಆಗುತ್ತಾ. ಮಕ್ಕಂಡಲ್ಲಿ ಹಾಸಿಗ್ಯಾಗ ಹುಳ, ನೀರಿನಾಗ ಹುಳ, ಏನು ಪ್ಲೇಟ್ಗಳು ಹೊರಗಿಡಕ್ಕಿಲ್ಲ, ಮನೆಗೆ ಏನು ಇಡಕ್ಕಿಲ್ಲ ನಮಗೆ. ಅದ್ರ ಸಲುವಾಗಿ ನಮಗೆ ತೊಂದರೆ ಆಗಿದ್ದ ಸಲುವಾಗಿ ನಾವು ಸ್ವಲ್ಪ ನ್ಯೂಸ್ನಾಗ ಬಿಟ್ಟಿದ್ವಿ. ನಿಮ್ಮ ಗೋದಾಮು ಸ್ವಲ್ಪ ಖಾಲಿ ಮಾಡ್ಕೊಂಡು ನಮಗೊಂದು ಸ್ವಲ್ಪ ಉತ್ತಮವಾದ ನಿದ್ದೆ, ಊಟ, ಉಪಹಾರ ಕೊಟ್ಟರೆ ಚೆನ್ನಾಗಿದೆ. ಅದ್ರ ಸಲುವಾಗಿ ನಾವು ಏನಿಲ್ಲ, ನಿಮಗೇನು ತೊಂದರೆ ಕೊಡ್ಬೇಕಂತಿಲ್ಲ, ನಮಗೆ ತೊಂದರೆ ಆಗೋ ಸಲುವಾಗಿ ಇದನ್ನು ಸ್ವಲ್ಪ ಗಮನಕ್ಕೆ ತರಕತ್ತೀವಿ ಅಷ್ಟೇ, ಏನಿಲ್ಲ ನಮ್ಮದು.
ನಾನು ಜೆ ಸುಧಾಕರ್, ಮಾನ್ವಿ ಮಂಡಲದ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ. ನಾನು ಇವತ್ತು ಈ ಭಾಗದಲ್ಲಿ ಸಮಸ್ಯೆ ಏನಂದರೆ, ಮುಷ್ಟೂರು ರಸ್ತೆಯಲ್ಲಿರುವ APMC ಗೋದಾಮಿನಲ್ಲಿ ಈ ಆಹಾರ ಮತ್ತು ನಾಗರಿಕ ಇಲಾಖೆಯವರು ಫುಡ್ ಗ್ರೇನ್ಸ್, ಆಹಾರ ಧಾನ್ಯಗಳನ್ನು ಸ್ಟಾಕ್ ಮಾಡ್ಯಾರ. ಕಳೆದ 3-4 ವರ್ಷದಿಂದ ಇಲ್ಲಿ ಸ್ಟಾಕ್ ಮಾಡ್ಯಾರ. ಇಲ್ಲಿ ಜನರಿಗೆ ಸಮಸ್ಯೆ ಏನಂದರೆ, ಈ ಸ್ಟಾಕ್ ಮಾಡಿದಂಥ ಒಂದು ಆಹಾರ ಧಾನ್ಯಗಳಲ್ಲಿ ಹುಳುಗಳು ಉತ್ಪತ್ತಿಯಾಗಿ ಆ ಹುಳುಗಳು ಸಾಯಂಕಾಲದ ಸಮಯದಲ್ಲಿ ಈ ಮನೆಗಳ ಪಕ್ಕದಲ್ಲಿರುವಂಥ ನಿವಾಸಿಗಳಿಗೆ ನುಗ್ಗಿ ಅವ್ರನ್ನ ಆಹಾರ ಒಂದು ಪ್ರಿಪೇರ್ ಮಾಡೋಕೆ, ಅಡುಗೆ ಮಾಡೋಕ್ಕೂ ಕೂಡ ಬಿಡ್ತಾ ಇಲ್ಲ, ಮಲಗೋಕ್ಕೂ ಬಿಡ್ತಾ ಇಲ್ಲ. ಸಾಕಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ ಕಳೆದ 3-4 ವರ್ಷಗಳಿಂದ. ಈ ಬಗ್ಗೆ ಯಾವ ಅಧಿಕಾರಿ ಕೂಡ ಗಮನ ಹರಿಸದೆ ಕಳೆದ 3-4 ದಿನಗಳ ಹಿಂದೆ ಇದೊಂದು ಸುದ್ದಿ ಆಯಿತು ಕೂಡ. ಸುದ್ದಿ ಆದರೂ ಕೂಡ ಇವತ್ತಿನವರೆಗೆ ಅಧಿಕಾರಿಗಳು ಯಾವುದೇ ಕ್ರಮ ತಗೊಂಡಿಲ್ಲ. ನಾವು ಆ ಪರಿಶೀಲನೆಗಾಗಿ ಸ್ವತಃ ನಾವೇ ಈ ಗೋದಾಮ್ ಹತ್ರ ಬಂದು ನೋಡಿದಾಗ ಸಾಕಷ್ಟು ಜನ ಮಹಿಳೆಯರು ಬಂದು ನಮ್ಗೆ ದೂರು ಕೊಡ್ತಾ ಇದ್ದಾರೆ. ಪಾಪ ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. ಅವರು ಅಡುಗೆ ಮಾಡೋಕ್ಕೂ ಕೂಡ ನಮ್ಗೆ ಆಗ್ತಾ ಇಲ್ಲ, ಅಡುಗೆಯಲ್ಲಿ ಕೂಡ ಆ ಹುಳ ದಿವಸ ಬಂದು ಬೀಳ್ತಾವಂತೇಳಿ. ಒಂದು ಈ ರೀತಿಯಾದಂಥ ಒಂದು ಸನ್ನಿವೇಶದಲ್ಲಿ ತಹಸೀಲ್ದಾರ್ಗೆ ಫೋನ್ ಮಾಡಿ ಮಾತಾಡಿದರೆ ನಾನು ಮೀಟಿಂಗ್ನಲ್ಲಿದ್ದೀನಿ, ಬಂದು ಇಲ್ಲಿ ಚರ್ಚೆ ಮಾಡ್ರ ಅಂತ ಒಂದು ಹಾರಿಕೆ ಉತ್ತರ ಕೊಡ್ತಾನೆ.
ನಮ್ಮ ಮಾನ್ವಿ ತಹಸೀಲ್ದಾರ್. ನಾನು DC ಅವರು ರಾಯಚೂರು ಫುಡ್ DC ಅವರಿಗೆ ಫೋನ್ ಮಾಡಿದರೆ ಅದು ಫೋನ್ ರಿಸೀವ್ ಮಾಡ್ತಾ ಇಲ್ಲ, ರೆಸ್ಪಾನ್ಸ್ ಇಲ್ಲ. ಈ ಅಧಿಕಾರಿಗಳು ಏನಂದರೆ ನಾಗರಿಕರ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಒಂದು ತೊಂದರೆಗಳಂತ ಕೇಳೋಂಥ ಒಂದು ಸೌಜನ್ಯ ಕೂಡ ಇವ್ರ ಹತ್ರ ಇಲ್ಲ. ಇಂಥ ಅಧಿಕಾರಿಗಳು ಇದ್ದರೂ ಅಷ್ಟೇ, ಇಲ್ದರೂ ಅಷ್ಟೇ. ದಯವಿಟ್ಟು ಜಿಲ್ಲಾಡಳಿತ ಆದರೂ ಕೂಡ ಈಗ ಮಧ್ಯಪ್ರವೇಶ ಕೂಡಲೇ ಈ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಬೇಕು. ಇಲ್ಲಿರುವಂಥ ಗೋದಾಮಿನಲ್ಲಿರುವಂಥ ಒಂದು ಆಹಾರ ಧಾನ್ಯಗಳನ್ನು ಖಾಲಿ ಮಾಡಿ ಜನರಿಗೆ ನೆಮ್ಮದಿಯಿಂದ ಒಂದು ಬದುಕಲು ಅವಕಾಶ ಮಾಡಿಕೊಡ್ಬೇಕಂತೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀನಿ.
ಅಲ್ಲ ಸರ್, ಸಾರ್ವಜನಿಕ ಇರತಕ್ಕಂಥ ಇದರಲ್ಲಿ ಒಂದು ಗೋಡೌನು, ಸರ್ಕಾರಿ ಗೋಡೌನ್ ಇಟ್ಟುಕೊಂಡು ಅಂದರೆ ಸಾರ್ವಜನಿಕರನ್ನು ಒಕ್ಕಲೆಬ್ಬಿಸುವ ಕಾರಣಕ್ಕಾಗಿ ಈ ರೀತಿ ಮಾಡಿದಾರ ಅಧಿಕಾರಿಗಳು?
ಅಧಿಕಾರಿಗಳಿಗೆ ನೋಡ್ರಿ, ಇವತ್ತು ಏನಾಗಿದೆ ಅಂದ್ರೆ ಒಂದು ಹೇಳೋರು ಕೇಳೋರು ಯಾರೂ ಇಲ್ಲ. ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು, ಅಥವಾ ಜಿಲ್ಲಾಡಳಿತ ಇರ್ಬೋದು, ಮೇಲಾಧಿಕಾರಿಗಳೇ ಇರ್ಬೋದು, ಯಾರು ಕೂಡ ಅವ್ರು ಕೇಳಿದ್ದು ಅವ್ರು ಮಾಡಿದ್ದೇ ವೇದವಾಕ್ಯ ನಂಗೆ ಆಗಿಬಿಟ್ಟದ. ಇವತ್ತು ನಾಳೆ ಬಂದು ನಿಮ್ಮ ಮನೆ ಹತ್ರನೇ ಒಂದು ಏನೋ ಇಡ್ತಾರೆ ಸಾಮಾನು, ಯಾರು ಕೇಳಬೇಕು? ಕರೆಂಟ್ ಟ್ರಾನ್ಸ್ಫಾರ್ಮರ್ ಉದಾಹರಣೆಗೆ ಹೇಳ್ತೀನಿ, ಮನೆ ಪಕ್ಕದಲ್ಲಿ ಟ್ರಾನ್ಸ್ಫಾರ್ಮರ್ಗಳು ಹಾಕ್ತಾರೆ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಅಧಿಕಾರಿಗಳಂದರೆ ನಾವು ಆರ್ಡರ್ ಮಾಡ್ತೀವಿ, ನಾವು ಮಾಡಿದ್ದೇ ಕರೆಕ್ಟ್ ಅಂತ ಹೇಳೋ ಪರಿಸ್ಥಿತಿ, ಒಂದು ಮನಸ್ಥಿತಿ ಅಧಿಕಾರಿಗಳಲ್ಲಿ ಬಂದ್ಬಿಟ್ಟದ ಈಗ.
ಅಂದ್ರೆ ಮಾನ್ಯ
ನನ್ನ ಹೆಸರು ಆಶಿಯಾ ಅಂತ ರೀ. ಮಹಾತ್ಮ ಗಾಂಧಿ ನಗರ್ ಮುಸ್ಟರ್ ರೋಡಿಗೆ ಇದ್ದಿದ್ದು. ಏನ್ರಿ ಇಲ್ಲಿ ಒಂದು ಮಿಲ್ ಐತ್ರಿ, ಅಕ್ಕಿ ಮಿಲ್ಲು, ಜೋಳ ಅವೆಲ್ಲ ಸ್ಟಾಕ್ ಮಾಡ್ಯಾರ ಸರ್. ಮಾಡ್ಯಾರ ಅವ್ರು. 6 ಗಂಟೆ ಆಗೋಣ ಹುಳ ಬರ್ತಾವ ಸರ್ ಇಲ್ಲಿ. ಏನು ಮಕ್ಕಂಬಾಕಿಲ್ಲ, ಊಟ ಮಾಡಕ್ಕಿಲ್ಲ. 6 ಗಂಟೆ ಆಗೋಣ ನಮ್ಮ ಮಂತೇಲಿ ಇರಬಾರ್ದು. ಏನ್ರಿ ಎಲ್ಲಿ ಹೋಗಿ ಕುಂದ್ರಬೇಕು, ಎಲ್ಲಿಲ್ಲ ಒಬ್ಬರು ಕೇಳವಲ್ರಿ ಇಲ್ಲಿ. ನಮ್ಮ ವಾರ್ಡಕ್ಕೆ ಬರುವಲ್ರು, ಯಾರು ಕೇಳವಲ್ರು. ಒಂದು ಈ ಕಡೆಗೊಂದು ಕೊಡ್ದು ಫ್ಯಾಕ್ಟ್ರಿ ಐತೆ ಸರ್, ಅಲ್ಲೇ ನಾವು ವಾಸನೆ ಬರ್ತದ. ಇನ್ನು ಹಗಲು ರಾತ್ರಿ ಅದಂತರು ಇದಂತರು ಸಾಯಂಕಾಲ 6 ಗಂಟೆ ಆಗೋಣ ಹುಳ ಬರ್ತಾವ. ಒಂದು ಇದು ಅಂತರು ಬೆಳಗ್ಗೆ 6 ಗಂಟೆಲಿಂದ ಮತ್ತೆ ಬೆಳಗ್ಗೆ 6 ಗಂಟೆ ತನಕ ವಾಸನೆ ಇದು. ಅಂದ್ರೆ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಏನ್ರಿ ಸರ್, ಯಾರು ಬರಂಗಿಲ್ಲ. ಎಲೆಕ್ಷನ್ ಟೈಮ್ನಾಗ ಬರ್ತಾರೆ ಎಲ್ಲಾರು. ಎಲೆಕ್ಷನ್ ಓಟ್ ಹಾಕ್ರೆ ಅಮ್ಮ, ಆದ್ಮೇಲೆ ಮಾಡ್ತೀವಿ ಎಲ್ಲ, ನಿಮ್ಗೆ ಗೆದ್ದ ಮೇಲೆ ನಾವು ಬರ್ತೀವಿ, ಏನು ನಿಮ್ದು ಏನೈತೆ ಪ್ರಾಬ್ಲಮ್ ಅಂತ ಹೇಳ್ತಾರ. ಗೆದ್ದ ಮೇಲೆ ಯಾರೋ ಬರಂಗಿಲ್ಲ. ಆರಾಮ್ ಎಂಜಾಯ್ ಮಾಡ್ತಿರ್ತಾರ್ರಿ ಅವರು. AC ಕಾರ್ನಾಗ ತಿರುಗ್ತಾರ, ಅವ್ರ ಹೆಂಡ್ರು ಮಕ್ಕಳು ಅವ್ರಂದೇ ಚೆನ್ನಾಗಿರ್ತಾರ. ನಮ್ಗೆ ಏನಿಲ್ಲ, ಕೇಳಂಗೇ ಇಲ್ಲ ನೋಡ್ರಿ ಅವ್ರು.
ಅಲ್ಲಮ್ಮ, ಈಗ ಮೊನ್ನೆ ಆಫೀಸರ್ಸ್ ಬಂದಿದ್ರ ನಮ್ಮ?
ಯಾರು ಬಂದಿಲ್ಲ ಸರ್.
ಹಾಂ, ಅಲ್ಲ ಬಂದು ಇವತ್ತು ಯಾರು ಬಂದಿದ್ದಾರೆ?
ಇವತ್ತು ಬಂದಾರ ಸರ್ ಅವ್ರು BJP ಅವ್ರು ಬಂದಾರ ಸರ್.
ಯಾರು ಬಂದಿದ್ದಾರೆ? ಏನಂದ್ರೆ ಅವರು?
ಅವ್ರು ಹೇಳ್ಯಾರ ಸರ್, ಈಗ ಖಾಲಿ ಮಾಡಿಸ್ತೀವಿ ಅಂತ ಹೇಳ್ಯಾರ. ಏನು ಮಾಡ್ತಾರೆ ಇನ್ನ ನೋಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನ ಅವ್ರು ಬಂದ್ಗಳಿಗೆ ಖಾಲಿ ಮಾಡ್ರಿ ಅಂದ್ಗಳಿಗೆ ಮಾಡ್ತಾರೆ ಏನ್ರಿ ಸರ್ ಅವರು?
ಹ್ಞೂ ಹ್ಞೂ
ಇನ್ನ ಅವ್ರೇನು 8 ದಿನ ತಗೊಂತಾರೋ ಏನೋ ಒಂದು ತಿಂಗಳ ತಗೊಂತಾರೋ ಟೈಮು ಖಾಲಿ ಮಾಡಾಕ.
ಹ್ಞೂ.
ಬಂದ್ಗಳಿಗೆ ಹೇಳ್ದ್ಗಳಿಗೆ ಯಾರು ಖಾಲಿ ಮಾಡಂಗಿಲ್ಲ. ಹೌದು ಹೇಳ್ರಿ, ಬಂದ್ಗಳಿಗೆ ಹೇಳಿದ್ರೆ ನಾವನ ಯಾವ್ದನ ಬಂದ್ಗಳಿಗೆ ಅವ್ರು ಹೇಳಿದ್ರೆ ನೀವು ಕೇಳ್ತೀವಿ, ಕೇಳಂಗಿಲ್ಲ. ಹಂಗಾಗೈತೆ ನೋಡ್ರಿ ಸರ್ ನಮ್ಗೆ. ನನ್ನ ಹೆಸರು ಆಶಿಯಾ ಅಂತ ರೀ. ಮಹಾತ್ಮ ಗಾಂಧಿ ನಗರ್ ಮುಸ್ಟರ್ ರೋಡಿಗೆ ಇದ್ದಿದ್ದು. ಏನ್ರಿ ಇಲ್ಲಿ ಒಂದು ಮಿಲ್ ಐತ್ರಿ, ಅಕ್ಕಿ ಮಿಲ್ಲು, ಜೋಳ ಅವೆಲ್ಲ ಸ್ಟಾಕ್ ಮಾಡ್ಯಾರ ಸರ್. ಮಾಡ್ಯಾರ ಅವ್ರು. 6 ಗಂಟೆ ಆಗೋಣ ಹುಳ ಬರ್ತಾವ ಸರ್ ಇಲ್ಲಿ. ಏನು ಮಕ್ಕಂಬಾಕಿಲ್ಲ, ಊಟ ಮಾಡಕ್ಕಿಲ್ಲ. 6 ಗಂಟೆ ಆಗೋಣ ನಮ್ಮ ಮಂತೇಲಿ ಇರಬಾರ್ದು. ಏನ್ರಿ ಎಲ್ಲಿ ಹೋಗಿ ಕುಂದ್ರಬೇಕು, ಎಲ್ಲಿಲ್ಲ ಒಬ್ಬರು ಕೇಳವಲ್ರಿ ಇಲ್ಲಿ. ನಮ್ಮ ನಮ್ಮ ವಾರ್ಡ್ಗೆ ಬರುವಲ್ರು, ಯಾರು ಕೇಳುವಲ್ರು. ಒಂದು ಈ ಕಡೆಗೊಂದು ಕೊಡ್ದು ಫ್ಯಾಕ್ಟ್ರಿ ಐತೆ ಸರ್, ಅಲ್ಲೇ ನಾವು ವಾಸನೆ ಬರ್ತದ. ಇನ್ನು ಹಗಲು ರಾತ್ರಿ ಅದಂತರು ಇದಂತರು ಸಾಯಂಕಾಲ 6 ಗಂಟೆ ಆಗೋಣ ಹುಳ ಬರ್ತಾವ. ಒಂದು ಇದು ಅಂತರು ಬೆಳಗ್ಗೆ 6 ಗಂಟೆಲಿಂದ ಮತ್ತೆ ಬೆಳಗ್ಗೆ 6 ಗಂಟೆ ತನಕ ವಾಸನೆ ಇದು. ಅಂದ್ರೆ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಏನ್ರಿ ಸರ್, ಯಾರು ಬರಂಗಿಲ್ಲ. ಎಲೆಕ್ಷನ್ ಟೈಮ್ನಾಗ ಬರ್ತಾರೆ ಎಲ್ಲಾರು, ಎಲೆಕ್ಷನ್ ಓಟ್ ಹಾಕ್ರೆ ಅಮ್ಮ ಆದ್ಮೇಲೆ ಮಾಡ್ತೀವಿ ಎಲ್ಲ, ನಿಮ್ಗೆ ಗೆದ್ದ ಮೇಲೆ ನಾವು ಬರ್ತೀವಿ, ಏನು ನಿಮ್ದು ಏನೈತೆ ಪ್ರಾಬ್ಲಮ್ ಅಂತ ಹೇಳ್ತಾರ. ಗೆದ್ದ ಮೇಲೆ ಯಾರೋ ಬರಂಗಿಲ್ಲ, ಆರಾಮ್ ಎಂಜಾಯ್ ಮಾಡ್ತಿರ್ತಾರ್ರಿ ಅವರು. AC ಕಾರ್ನಾಗ ತಿರುಗ್ತಾರ, ಅವ್ರ ಹೆಂಡ್ರು ಮಕ್ಕಳು ಅವ್ರಂದೇ ಚೆನ್ನಾಗಿರ್ತಾರೆ, ನಮ್ಗೆ ಏನಿಲ್ಲ, ಕೇಳಂಗೇ ಇಲ್ಲ ನೋಡ್ರಿ ಅವ್ರು.
ಅಲ್ಲಮ್ಮ, ಈಗ ಮೊನ್ನೆ ಆಫೀಸರ್ಸ್ ಬಂದಿದ್ರ ನಮ್ಮ?
ಯಾರು ಬಂದಿಲ್ಲ ಸರ್.
ಹಾಂ, ಅಲ್ಲ ಬಂದು ಇವತ್ತು ಯಾರು ಬಂದಿದ್ದಾರೆ?
ಇವತ್ತು ಬಂದಾರ ಸರ್ ಅವ್ರು.
ಯಾರು ಬಂದಿದ್ದಾರೆ?
ಅವ್ರು BJP ಅವ್ರು ಬಂದಾರ ಸರ್.
ಏನಂದ್ರೆ ಅವರು?
ಅವ್ರು ಹೇಳ್ಯಾರ ಸರ್, ಈಗ ಖಾಲಿ ಮಾಡಿಸ್ತೀವಿ ಅಂತ ಹೇಳ್ಯಾರ, ಏನು ಮಾಡ್ತಾರೆ ಇನ್ನ ನೋಡಬೇಕು.
ಹ್ಞೂ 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 ಹ್ಞೂ
ಇನ್ನು ಅವ್ರು ಬಂದ್ಗಳಿಗೆ ಖಾಲಿ ಮಾಡ್ರಿ ಅಂದ್ಗಳಿಗೆ ಮಾಡ್ತಾರೆ ಏನ್ರಿ ಸರ್ ಅವರು?
ಹ್ಞೂ ಹ್ಞೂ
ಇನ್ನು ಅವ್ರೇನು 8 ದಿನ ತಗೊಂತಾರೋ ಏನೋ ಒಂದು ತಿಂಗಳ ತಗೊಂತಾರೋ ಟೈಮು ಖಾಲಿ ಮಾಡಾಕ.
ಹ್ಞೂ.
ಬಂದ್ಗಳಿಗೆ ಹೇಳ್ದ್ಗಳಿಗೆ ಯಾರು ಖಾಲಿ ಮಾಡಂಗಿಲ್ಲ. ಹೌದು ಹೇಳ್ರಿ, ಬಂದ್ಗಳಿಗೆ ಹೇಳಿದ್ರೆ ನಾವನ ಯಾವ್ದನ ಬಂದ್ಗಳಿಗೆ ಅವ್ರು ಹೇಳಿದ್ರೆ ನೀವು ಕೇಳ್ತೀವಿ, ಕೇಳಂಗಿಲ್ಲ. ಹಂಗಾಗೈತೆ ನೋಡ್ರಿ ಸರ್ ನಮ್ಗೆ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ರಾಯಚೂರು ಮಾನ್ವಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಮಾನ್ವಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿರುವಂತದ್ದು, ಚರಂಡಿ ಮಿಶ್ರಿತ ನೀರು ಕುಡಿಯಬೇಕಾದ ಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ಏನು ರಾಯಚೂರು ಮಾನ್ವಿಯಲ್ಲಿ ಕುಡಿಯುವ ನೀರಿಗಾಗಿ ಪರದಾಟ ಕೂಡ ಆಗ್ತಾ ಇದೆ. ಇನ್ನು ಕುಡಿಯುವ ನೀರಿನ ಸಮಸ್ಯೆ ಬಿಚ್ಚಿಟ್ಟಂತ ಶ್ರೀಕಾಂತ್ ಗೂಳಿ ಸಮರ್ಪಕವಾಗಿ ನೀರು ಪೂರೈಕೆ ಮಾಡಲು ಆಗ್ರಹವನ್ನು ಕೂಡ ಮಾಡ್ಲಾಗ್ತಾ ಇದೆ. ಇನ್ನು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ರು ಕೂಡ ವೇಸ್ಟ್, ಅವ್ರೇನೂ ಮಾಡ್ತಾ ಇಲ್ಲ. ಈ ರೀತಿಯಾಗಿ ಈಗ ಸರ್ಕಾರದ ವಿರುದ್ಧ ಶ್ರೀಕಾಂತ್ ಪಾಟೀಲ್ ಗೂಳಿ ಕಿಡಿಯನ್ನ ಕಾರಿದ್ದಾರೆ. ಈ ರೀತಿಯಾಗಿ ಏನು ರಾಯಚೂರು ಮಾನ್ವಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ಅಷ್ಟೇ ಅಲ್ಲದೆ ಚರಂಡಿ ಮಿಶ್ರಿತ ನೀರು ಕುಡಿಯುವ ಪರಿಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿದೆ ಅಂತ ಈಗ ಏನು ಒಂದು ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ. ಇನ್ನು ಕುಡಿಯುವ ನೀರಿನ ಸಮಸ್ಯೆ ಬಿಚ್ಚಿಟ್ಟಂತ ಶ್ರೀಕಾಂತ್ ಮಾಧ್ಯಮರೊಂದಿಗೆ ಮಾತಾಡಿ ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ, ಇನ್ನು ಸಮರ್ಪಕವಾಗಿ ನೀರು ಪೂರೈಕೆ ಮಾಡಲು ಆಗ್ರಹವನ್ನು ಕೂಡ ಮಾಡಲಾಗಿದೆ. ಇನ್ನು ಸರ್ಕಾರದ ವಿರುದ್ಧ ಕೂಡ ಕಿಡಿಕಾರ್ತಾ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ರು ಕೂಡ ಅದು ವೇಸ್ಟ್ ಆಗೋಗ್ಬಿಟ್ಟಿದೆ. ಈ ರೀತಿಯಾಗಿ ಏನು ಶ್ರೀಕಾಂತ್ ಪಾಟೀಲ್ ಗೂಳಿ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಈ ರೀತಿಯಾಗಿ ಮಾನ್ವಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ಕುಡಿಯುವ ನೀರಿನ ವ್ಯವಸ್ಥೆಯು ಕೂಡ ಅಲ್ಲಿ ಇದು ಒಂದೇ ಅಲ್ಲ, ಮಾನ್ವಿ ತಾಲೂಕಿನಲ್ಲಿ ನಾವು ಬೇಕಾದಷ್ಟು ಈ ರೀತಿಯಾಗಿ ತೊಂದರೆಗಳನ್ನ ನೋಡ್ತಾನೆ ಇರ್ತೀವಿ. ನಮ್ಮ NEWS ನಲ್ಲೂ ಕೂಡ ಸುದ್ದಿಯನ್ನ ಬಿತ್ತರಿಸ್ತಾನೆ ಇರ್ತೀವಿ. ಬಹಳಷ್ಟು ಕುಡಿಯುವ ನೀರಿನ ತೊಂದರೆ, ಚರಂಡಿಯ ಸಮಸ್ಯೆ, ಈ ರೀತಿಯಾಗಿ ಹಲವಾರು ಸಮಸ್ಯೆಗಳಿರುತ್ತೆ. ಇದೇ ರೀತಿಯಲ್ಲಿ ಈಗ ಕುಡಿಯುವ ನೀರು ಸಮರ್ಪಕವಾಗಿ ಬರ್ತಾ ಇಲ್ಲ. ಅದು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ರು ಕೂಡ ವೇಸ್ಟ್. ಈ ರೀತಿಯಾಗಿ ಏನು ಶ್ರೀಕಾಂತ್ ಪಾಟೀಲ್ ಗೂಳಿ ಕಿಡಿಯನ್ನ ಕಾರ್ತಾ ಇದ್ದಾರೆ. ನೀರಿನ ಸಮಸ್ಯೆ ಇದೆ, ಆದ್ರೂ ಕೂಡ ಯಾರು ಕೂಡ ಈ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ. ಚರಂಡಿ ನೀರು ಕುಡಿಯುವ ಪರಿಸ್ಥಿತಿ ಉಂಟಾಗೋಗಿದೆ. ಈ ರೀತಿಯೆಲ್ಲ ಆಗಿ ಈಗ ಶ್ರೀಕಾಂತ್ ಪಾಟೀಲ್ ಗೂಳಿ ಕಿಡಿಯನ್ನ ಕಾರ್ತಾ ಇದ್ದಾರೆ, ಸರ್ಕಾರದ ವಿರುದ್ಧ ಧೋರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಜನರು ಚರಂಡಿ ಮಿಶ್ರಿತ ನೀರು ಕುಡಿಯುವ ಸ್ಥಿತಿ ಉಂಟಾಗಿದೆ. ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಈಗ ಶ್ರೀಕಾಂತ್ ಬಿಚ್ಚಿಟ್ಟಿದ್ದಾರೆ. ಸಮರ್ಪಕವಾಗಿ ನೀರು ಪೂರೈಕೆ ಮಾಡಲು ಆಗ್ರಹವನ್ನ ಕೂಡ ಮಾಡಲಾಗಿದೆ. ಆದ್ರೂ ಕೂಡ ಏನು ಇದು ಕಾಂಗ್ರೆಸ್ ಸರ್ಕಾರ ಇದೆ, ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ರು ಕೂಡ ವೇಸ್ಟ್, ಅದು ಏನು ಮಾಡ್ತಾ ಇಲ್ಲ ಜನಗೆ. ಈ ರೀತಿಯಾಗಿ ದೂರಿದ್ದಾರೆ. ಏನು ಮಾನ್ವಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದ್ದು ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ರು ಕೂಡ ಪುರಸಭೆಯಿಂದ ಶಾಶ್ವತ ಕುಡಿಯುವ ನೀರು ದೊರಕದಂತಾಗಿದೆ. ಈ ರೀತಿಯಾಗಿ ಏನು ಬಿಜೆಪಿ ಮುಖಂಡ ಶ್ರೀಕಾಂತ್ ಪಾಟೀಲ್ ಗೂಳಿ ಆರೋಪನ ಮಾಡ್ತಾ ಇದ್ದಾರೆ. ಏನು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾನ್ವಿ ಪಟ್ಟಣದ ಜನತೆ ಶುದ್ಧ ನೀರು ಕುಡಿಯದೆ ಒಂದು ರೀತಿಯಲ್ಲಿ ಚರಂಡಿ ಮಿಶ್ರಿತ ನೀರು ಕುಡಿಯಬೇಕಾಗಿದೆ. ಆದ್ರೆ ಮಾನ್ವಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಇಷ್ಟು ವರ್ಷಗಳಾದ್ರೂ ಕೂಡ ಯಾಕೆ ಕುಡಿಯುವ ನೀರು ಸಿಕ್ತಿಲ್ಲ, ಈ ರೀತಿಯಾಗಿ ಕಿಡಿಕಾರಿದ್ದಾರೆ. ಇದು ಒಂದಲ್ಲ ಎರಡಲ್ಲ, ಈ ರೀತಿಯಾಗಿ ತೊಂದರೆಗಳನ್ನ ನಾವು ನೋಡ್ತಾನೆ ಇರ್ತೀವಿ. ಮಾನ್ವಿ ತಾಲೂಕಿನಲ್ಲಂತೂ ಕುಡಿಯುವ ನೀರಿರಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಈಗ ನೋಡಿ, ಅಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇದೀವಿ, ಆ ಪೈಪ್ನಿಂದ ಚರಂಡಿ ನೀರು ಕುಡಿದು ಬದುಕುವ ಸ್ಥಿತಿ ಉಂಟಾಗೋಗಿದೆ. ನೀರಿನ ಬಣ್ಣ ಯಾವ ರೀತಿ ಇದೆ, ಅದು ಕುಡಿಯಲು ಯೋಗ್ಯವಾದ ನೀರ? ಅಷ್ಟು ಒಂದು ಗಲೀಜಾಗಿ ಬರ್ತಾ ಇರೋ ನೀರು, ಚರಂಡಿ ನೀರನ್ನ ಕುಡಿದು ಬದುಕುವ ಪರಿಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ಏನು ಪಾಟೀಲ್ ಇದ್ದಾರೆ, ಇವ್ರೀಗ ಆಕ್ರೋಶವನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ. ಏನು ಕಾಂಗ್ರೆಸ್ ಸರ್ಕಾರ ಇದೆ, ಇದು ಅಧಿಕಾರಕ್ಕೆ ಬಂದಿದ್ರು ಕೂಡ ಇದು ವೇಸ್ಟ್ ಆಗ್ಬಿಟ್ಟಿದೆ. ಇಷ್ಟು ವರ್ಷ ಅಧಿಕಾರದಲ್ಲಿ ಇದ್ರೂ ಕೂಡ ಮಾನ್ವಿಯಲ್ಲಿ ಯಾಕೆ ಕುಡಿಯುವ ನೀರು ಸಿಗ್ತಾ ಇಲ್ಲ, ಯಾಕೆ ವ್ಯವಸ್ಥೆಯನ್ನ ನೀವು ಮಾಡಿಲ್ಲ? ಈ ರೀತಿಯಾಗಿ ಶ್ರೀಕಾಂತ್ ಗೂಳಿ ಏನಿದ್ದಾರೆ ಇವರು ಆಕ್ರೋಶವನ್ನ ಕೂಡ ಹೊರ ಹಾಕ್ತಾ ಇದ್ದಾರೆ. ಯಾಕೆ ಈ ರೀತಿಯಾಗಿ ತೊಂದರೆಗಳಾಗ್ತಾ ಇದೆ, ಯಾಕೆ ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ? ನಾವು ನೀರಿನ ನೋಡ್ತಾ ಇದೀವಿ, ಯಾವ ಬಣ್ಣಕ್ಕೆ ತಿರುಗಿದೆ ಅಂತ ಹೇಳಿದ್ರೆ ಮೋರಿ ನೀರು ಅಲ್ಲಿ ಬರ್ತಾ ಇದೆ ಅನ್ನೋ ತರ ಆ ಮಟ್ಟಕ್ಕಾಗೋಗಿದೆ. ಮೋರಿ ನೀರನ್ನೇ ಕುಡಿದು ಬದುಕುವ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ ಮಾನ್ವಿಯಲ್ಲಿ. ಈ ರೀತಿಯಾಗಿ ಧೋರಣೆ ಕೂಡ ಕೇಳ್ಬರ್ತಾ ಇದೆ, ಸರ್ಕಾರದ ವಿರುದ್ಧ ಕೂಡ ಧೋರಣೆಯನ್ನ ಮಾಡ್ತಾ ಇದ್ದಾರೆ ಶ್ರೀಕಾಂತ್ ಪಾಟೀಲ್ ಗೂಳಿ ಅವರು. ಈ ರೀತಿಯಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಬನ್ನಿ ಏನ್ ಮಾತನಾಡಿದ್ದಾರೆ ಅಂತ ನೋಡ್ಕೊಂಡ್ ಬರೋಣ.
ಈ ಮಾನ್ವಿ ನಗರದಲ್ಲಿ ಮೊದಲಿದ್ದನು ನಾವಿನ್ನೂ ಅತ್ಯಂತ ಚಿಕ್ಕವರಿದ್ದೀವಿ, ಆವಾಗಲಿದ್ದನು ನಾವು ನೋಡ್ತಾ ಇದ್ದೀವಿ. ಯಾವತ್ತು 2 ದಿನಕ್ಕೊಮ್ಮೆ ನೀರು ಬಂದವು ಹೇಳ್ರಿ ಜನರಿಗೆ ಹೋಗಿ ನೀವು, 2 ದಿನಕ್ಕೊಮ್ಮೆ ನೀರು ಬಂದವ ಅಂದರೆ ಅಲ್ಲಿಂದ ಇಲ್ಲಿವರೆಗೂ ಆಡಳಿತ ಯಾರು ಮಾಡಿದರು? ಕಾಂಗ್ರೆಸ್ ಅವರೇ ಶಾಸಕರಿದ್ದರು. ಮೊನ್ನೆ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ JDS ಅಭ್ಯರ್ಥಿ ಆಯ್ಕೆ ಆಗಿದ್ದರು. ಅದು ಹೊರತುಪಡಿಸಿ ಹಿಂದೆ ನಾವೆಲ್ಲ ಇತಿಹಾಸ ನೋಡ್ದಲ್ಲೆಲ್ಲ ಕಾಂಗ್ರೆಸ್ ಇದೆ. ಅವಾಗೆಲ್ಲ ನಿಮ್ಮದೇ ಪ್ರಧಾನಮಂತ್ರಿಗಳಿದ್ರು, ನಿಮ್ಮದೇ ಮುಖ್ಯಮಂತ್ರಿಗಳಿದ್ರು, ಎಲ್ಲ ನೀವೇ ಆಡಳಿತ ನಡೆಸಿದ್ರಿ. ಆದರೆ ನೀರು, ಶುದ್ಧವಾದ ನೀರು ಕೊಡೋಕೆ ನಿಮ್ಗೆ ಆಗಿಲ್ಲ. ಎಲ್ಲ ಕಡೆ ನೋಡಿ ಕೆರೆ ಒಂದು ಮಾಡಿರಿ ನೀವು, ಕೆರೆದೊಂದು ಬಿಟ್ಟು ಬೇರೆ ಏನಿಲ್ಲ. ಇದುವರೆಗಾದ್ರೂ ಕೂಡ ಶುದ್ಧ ಕುಡಿಯೋ ನೀರು 2 ದಿನಕ್ಕೊಮ್ಮೆ ಮಾನ್ವಿ ನಗರದಲ್ಲಿ ಪೂರೈಕೆ ಆಗ್ತಾ ಇಲ್ಲ. ಈಗ ಅಪ್ಪಿತಪ್ಪಿ ಏನಾದರೂ ಕೂಡ ಜನರು ಏನಾದ್ರು ರೊಚ್ಚಿಗೆದ್ರೆ ಮುಂದಿನ ದಿನದಲ್ಲಿ ನಿಮ್ಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತನೇ ಹಾಕಲ್ಲ ಯಾರು ನಗರದಲ್ಲಿ. ಆ ಪರಿಸ್ಥಿತಿ ನಿರ್ಮಾಣ ಆಗೈತಿ ಇಲ್ಲಿ. ಅಲ್ಲಿ ಓವರ್ ಹೆಡ್ ಟ್ಯಾಂಕ್ ಅಂತೇಳಿ ನಿರ್ಮಾಣ ಮಾಡಿರಿ, ಅದ್ರ ಬಗ್ಗೆ ಯಾರು ಚಕ್ಕರ್ ಎತ್ತವಲ್ರಿ. ಅದು ನೋಡಿದ್ರೆ ಅದು ಅಲ್ಲೇ ಪೆಂಡಿಂಗ್ ಇದೆ. ಇದುವರೆಗೆ ಆದ್ರೂ ಕೂಡ ಅದರಲ್ಲಿ ನೀರಿಲ್ಲ. ಅದು ಶಾಶ್ವತ ಕುಡಿ ನೀರಿನ ಯೋಜನೆ ಆಗುತ್ತಾ? ಒಂದು 4-5 ವಾರ್ಡಿಗೆ ಏನು 6-7 ವಾರ್ಡಿಗೆ ನೀರಿಗೆ ಏನಂತ ಹೇಳಿದ್ರೆ ಸವಲತ್ತಾಗುತ್ತಾ, ಜನರಿಗೆ ಅನುಕೂಲ ಆಗುತ್ತಾ ಅಂತೇಳಿ ಸರ್ಕಾರ ಕೋಟಿಗಟ್ಟಲೆ ಹಣ ಕೊಡುತ್ತಾ ಇಂಥವೆಲ್ಲ ಮಾಡೋದಕ್ಕೆ. ಏನದು ಯಾಕೆ ಅದು ಇದುವರೆಗೆ ಆದ್ರೂ ಆಗ್ತಾ ಇಲ್ಲ?
ಏನು ಟೆಂಡರ್ ಹಿಡಿದವ್ರು ವಿಫಲರ ಇದ್ದಾರಾ, ಏನು ಅಧಿಕಾರಿಗಳು ವಿಫಲರ ಇದ್ದಾರಾ, ಏನು ನಮಗೇನು ಗೊತ್ತಾಗಬೇಕು ಅದರಿಂದ? ಜನರಿಗೆ ಎಷ್ಟು ತೊಂದರೆ ಆಗ್ತಿದೆ ನೀರಿಂದು. ನೀವು ಶುದ್ಧ ನೀರು ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಮಾನ್ವಿಯಲ್ಲಿ ಈಗ ಮೊನ್ನೆ ತಾನೇ ನೋಡಿದೆ ನಾನು, ಈಗ ಮೊದಲಿದ್ದ ಅದೇ ಇದೆ ಹೊಲಸು ನೀರು, ಆ ನೀರು ಬಟ್ಟೆಗೆ ಕೂಡ ಯೋಗ್ಯತೆ ಇಲ್ಲ. ನೀವು ಏನ್ರಿ ಆಡಳಿತ ಇದು? ನೀವೇ ಪುರಸಭೆ ಅಧ್ಯಕ್ಷರಾಗ್ತೀರಿ, ನಿಮಗೆ ಜನ ಮತ ಹಾಕ್ತಾರ, ನೀವೇ ಅತಿ ಹೆಚ್ಚು ಕೌನ್ಸಿಲರ್ಗಳು ನೀವೇ ಬರ್ತೀರಿ ಮಾನ್ವಿ ನಗರದಲ್ಲಿ. ಅದ್ರ ಋಣ ಆದರೂ ತೀರ್ಸ್ಬೇಕಲ್ರಿ. ಜನರಿಗೆ ಶುದ್ಧ ಕುಡಿ ನೀರು ಕೊಡೋಕ್ಕಾಗಿಲ್ಲ ನಿಮ್ಮ ಕೈಲೇ, ಗೊತ್ತಾ? ನೀವು ಸಂಪೂರ್ಣ ವಿಫಲರ ಇದ್ದೀರಿ. ಮೇಲಧಿಕಾರಿಗಳು ಜಿಲ್ಲಾಧಿಕಾರಿಗಳು ಆಗಿರ್ಬೋದು, PDO ಅವರಾಗಿರ್ಬೋದು, ಅವ್ರೇನು ಬರ್ತಾರ, ವಿಸಿಟ್ ಕೊಡ್ತಾರ? ಇಷ್ಟೆಲ್ಲ ಪ್ರಸಾರ ಆಗ್ತದೆ ಮಾಧ್ಯಮದಾಗ, ಯಾವ ಜಿಲ್ಲಾಧಿಕಾರಿ ಬಂದು ವಿಸಿಟ್ ಮಾಡ್ಯಾನ ಅಲ್ಲಿ, ಈ ಯಾಕೆ ಈ ಥರ ಆಗ್ತಾಯಿದೆ ಅಂತೇಳಿ ಏನು ಸಮಸ್ಯೆ ಏನಂತ ಕೇಳ್ರಿ ಸ್ವಲ್ಪ ಚೆನ್ನಾಗಿ. ಜನರಿಗೆ ಸ್ಪಂದನೆ ಮಾಡಿರಿ. ಜನ ವಿರೋಧಿಯಾಗಿ ಆಡಳಿತ ನಡ್ಕಂದ್ರೆ ಮುಂದಿನ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗ ನಿಮಗೆ ಭಾಳಷ್ಟು ಪೆಟ್ಟು ಬೀಳುತ್ತೆ ನೋಡ್ರಿ. ಈಗ ನೋಡ್ರಿ, ಮಾನ್ವಿ ನಗರದಲ್ಲಿ ಮೊದಲು.
ನಮ್ಮ ಹೆಸರು ಹನುಮಗೌಡ ನಾಯಕ್ ಅಂತೇಳಿ, 2ನೇ ವಾರ್ಡಿನ ನಿವಾಸಿ ನಾನು. ಮಾನ್ವಿಯಲ್ಲಿ ಈ ಸತತ ಒಂದು ವಾರದಿಂದ ನೀರಿನ ಭಾಳ ತೊಂದರೆ, ಅಭಾವ ಹೆಚ್ಚಾಗ್ತಿದೆ. ನಮ್ಮ ವಾರ್ಡಿನಲ್ಲಿ 2 ಬೋರ್ಗಳು ಕೈ ಕೊಟ್ಟಿವೆ. ಇವತ್ತಿಗಾದರೂ ನಮ್ಮ ಪುರಸಭೆ ಅಧಿಕಾರಿಗಳು ಬಂದಿಲ್ಲ, ವಾರ್ಡಿನ ನಮ್ಮ ಸದಸ್ಯರು ಬಂದಿಲ್ಲ. ಭಾಳ ಕಷ್ಟ ಆಗಿದೆ ನೀರಿನ. ಇದುವರೆಗೆ ಮಿನಿಮಮ್ 15 ದಿನ ಆಯಿತು, ನೀರಿನ ಭಾಳ ಕಷ್ಟ ಆಗಿದೆ. ಬಟ್ಟೆ ಒಗೆಯಲು ನೀರಿಲ್ಲ, ಕುಡಿಯಲು ನೀರಿಲ್ಲ. ಇಲ್ಲಿ ಹೇಳ್ತಾರೆ ಶಾಸಕರಾಗಲಿ ಸರ್ ನಮ್ಮ ಮಾನ್ಯ ಕೊರತೆ ಇಲ್ಲ ಅಂತಾರೆ. ವಾರಕ್ಕೆ 3 ದಿನ 4 ದಿನ ಮೇಲೆ ಬರಕತ್ತೆ ನೀರು. ಅದು ಒಂದು ಅವರ್ ಕರೆಂಟ್ ಇಲ್ಲ. ಅದರಲ್ಲಿ ಯಾವ ಥರ ಕಷ್ಟ ಆಗ್ತದೆ ಎಲ್ಲ ಗೊತ್ತು, ಎಲ್ಲ ಜನಸಾಮಾನ್ಯರಿಗೆ ಗೊತ್ತು. ಆದರೂ ಇಲ್ಲಿ ಯಾರು ಮುಂದೆ ಬರ್ತಾಯಿಲ್ಲ. ಅಧಿಕಾರಿಗಳಾಗಲಿ, ಒಬ್ಬ ಸದಸ್ಯರಾಗಲಿ, ಒಬ್ಬ PDO ಆಗಲಿ, ಟೋಟಲಿ ನಮ್ಮ ಮಾನ್ವಿ ಟೌನ್ ಹತ್ರ ಭಾಳ ನೀರಿನ ಕಷ್ಟ ಇದೆ. ದಯವಿಟ್ಟು ನಾವು ಕಳಕಳಿ ವಿನಂತಿ ಕೇಳ್ತೇವೆ, ನಮ್ಮ ಜಿಲ್ಲಾಧಿಕಾರಿ ಆಗಿರ್ಬೋದು, ಸ್ವಲ್ಪ ನಮ್ಮ ಮಾನ್ವಿ ಕ್ಷೇತ್ರದ ಹತ್ರ ಸ್ವಲ್ಪ ದಯವಿಟ್ಟು ನೀರಿನ ಸಮಸ್ಯೆಯನ್ನು ಆದಷ್ಟು ಬೇಗನೆ ಎಲ್ಲ ವಾರ್ಡಿಗೆ ಸರಬರಾಜು ಮಾಡಬೇಕು ವಿನಂತಿ. ಇದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಎಲ್ಲ ವಾರ್ಡಿಗೆ ನೀರು ಸರಬರಾಜು ಮಾಡ್ತಿದ್ರು. ಒಬ್ಬ ಲೀಡಾಗಲಿ, ಒಬ್ಬ ಸಮಾಜ ಸೇವೆ ಮಾಡೋಕ್ಕಾಗಲಿ. ಈ ವರ್ಷ ಯಾರು ಆ ಥರ ಒಂದು ನೀರಿನ ಕೊಡುಗೆ ಕೊಟ್ಟಿಲ್ಲ. ಅದೇ ರೀತಿಯಾಗಿ ಅದಕ್ಕಾಗಿ ನಾನು ಪುರಸಭೆ ಇದರಲ್ಲಿ ನಾವು ಆಫೀಸರ್ ಹೇಳೋದಷ್ಟೇ, ನೀವು ಮಲ್ಕೊಂಡು ಡ್ಯೂಟಿ ಮಾಡಕತ್ತಿದ್ದೀರಾ, ನಾನು ಅರ್ಥ ಆಗ್ತಾಯಿಲ್ಲ. ನೀವು ಮಲ್ಕೊಂಡಿದ್ದೀರಾ, ಜನರ ಸೇವೆ ಮಾಡ್ತಾ ಅಂತೇಳಿ ಪ್ರಮಾಣ ವಚನ ಮಾಡಿ ಬಂದು ಏನು ಮಾಡ್ತಾರೆ ಅಂತ ನಾನು ಇಲ್ಲಿ ಈ ಇದು ನೇರವಾಗಿ ನೋಡಿ ನೋಡಿಂದ ನೀವು ಕೇಳ್ತಾ ಇದ್ದೇನೆ. ದಯವಿಟ್ಟು ನೋಡಿ, ಭಾಳ ಕಷ್ಟ ಇದೆ ಇಲ್ಲಿ, ಭಾಳ ಬಡವರು ಇದ್ದಾರೆ. ಮಾನ್ವಿ ಟೌನಲ್ಲಿ ಏನು ದೊಡ್ಡ ಶ್ರೀಮಂತರಿಲ್ಲ, ಎಲ್ಲ ಕೂಲಿ ಕಾರ್ಮಿಕರು, ಲೇಬರ್ಸು, ಹಮಾಲರು ಏನ್ರಿ. ಪ್ರತಿಯೊಂದು ಬಜಾರಲ್ಲಿ 60ಗೆ ಕೂಡ ಈ ಸಲ ಇಟ್ಟಿಲ್ಲ. ಭಾಳ ನೀರಿನ ತೊಂದರೆ ಇದೆ. ದಯವಿಟ್ಟು ಈ ಮಾನ್ವಿ ಕ್ಷೇತ್ರ ಶಾಸಕರಾಗಿರ್ಬೋದು, ಪುರಸಭೆ ಸದಸ್ಯರಾಗ್ಬೋದು, ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯ ವಿನಂತಿ, ಆದಷ್ಟು ಬೇಗನೆ ಜನಕ್ಕೆ ಸ್ಪಂದಿಸಿ ಅಂತ ಹೇಳ್ತಾ ಈ ಎರಡು ಮಾತನಾಡಿಕೊಟ್ಟಂತ ಎಲ್ಲ ನಮ್ಮ ಪತ್ರಿಕೆಯವರು.
ಅಲ್ಲ ಸರ್, ಯಾರಿದ್ದಾರೆ ಸರ್ ಶಾಸಕರು?
ಶಾಸಕರು ಹಂಪಸಾಗರ ನಾಯಕ ಸರ್.
ಅವರು ಮಾಡಿಲ್ಲ ಸರ್?
ಇದು ಸರ್ ಇವತ್ತಿನ ಮಾಡಲ್ಲಿ ಯಾರು ಇಲ್ಲ.
ಹ್ಞೂ
ಈಗ ನೋಡಿ 2 ಬೋರು ಕೈ ಕೊಟ್ಟಿದೆ ಏನ್ರಿ.
ಹ್ಞೂ
ಆಲ್ರೆಡಿ ನಾವು ಪುರಸಭೆಗೆ ಬಂದು ಬಿಟ್ಟಾಗಿದ್ದೀವಿ. ಇವತ್ತು ನಾಳೆ ಅಂತ ಇದ್ದಾರೆ, ಭಾಳ ಕಷ್ಟ ಆಗ್ತದೆ.
ಹ್ಞೂ
ಇದು ನಮ್ಮ ಮಾಡೋಂಥ ವೈಯಕ್ತಿಕ ಇದರಲ್ಲಿ ಟೋಟಲಿ ಮಾನಿಗೆ ಭಾಳ ಕಷ್ಟ ಇದೆ.
ಹ್ಞೂ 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 ಹ್ಞೂ
3-4 ದಿನಕ್ಕೊಂದ್ಸಲ ನೀರು ಬರ್ತಾ ಇದೆ ಏನ್ರಿ. ಆಲ್ಮೋಸ್ಟ್ ಆಲ್ ಈಗ ಕೆರೆಯಲ್ಲಿ ಕೂಡ ನೀರು ಕಮ್ಮಿ ಆಗ್ತಾಯಿದೆ.
ಹ್ಞೂ
ಏನೋ ಅದು ಗೊತ್ತಿಲ್ಲ, ಯಾರ ಅಧಿಕಾರಿ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಏನು ಗೊತ್ತಿಲ್ಲ. ಇಡೀ ನಾವು JDS ಮುಖಂಡ ಅಂತ ತಿಳ್ಕೊಬೋದು. ಈ ವಿಷಯದಲ್ಲಿ ಅಧಿಕಾರಿ ರಾಜಕೀಯ ಬೇಕಾಗಿಲ್ಲ, ಜನರಿಗೆ ಒಂದು ಸಹಾಯ ಮಾಡ್ತು ಅಂತೇಳಿ ನೀವು ಅಧಿಕಾರಿ ಬಂದಿರಲ್ಲ, ಸಹಾಯ ಮಾಡು ಅಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಹ್ಞೂ.
ಅದೇ ರೀತಿಯಾಗಿ ಈ ಮುಖ್ಯಾಧಿಕಾರಿಗಳು, ಪುರಸಭೆ ಮುಖ್ಯಾಧಿಕಾರಿಗಳು ಒಂದು ವಾರ್ಡಿಗೆ ಒಂದು ಸಲ ವಿಸಿಟ್ ಮಾಡಿದ್ದೀರಾ ನೀರಿನ ಸಮಸ್ಯೆ? 2 ದಿವಸಕ್ಕೊಮ್ಮೆ ನೀರು ಅಂತೇಳಿ ಒಂದು ದಿವಸಕ್ಕೆ 3 ದಿವಸ ನೀರು ಬಂದಿಲ್ಲ. ನಾನು 24 ಗಂಟೆ ವಾಲ್ಮೀಕಿ ಸರ್ಕಲ್ ಇರ್ತೀನಿ, ನೀರು ಬರ್ತದೆ ನೋಡ್ತಾರೆ. ರೋಡಿಗೆ ರೋಡಿಗೆ ನಿಂತಿದ್ದಾರೆ ಬೀದಿಗಳು ಕೂಡ ತೊಗೊಂಡು. ಯಾಕೆ ಸುಮ್ಮನೆ ಕುಂತಿದ್ದೀರಾ, ಯಾಕೆ ಮೂಕರಾಗಿ ಕುಂತಿದ್ದೀರಾ ಗೊತ್ತಿಲ್ಲ ಆಗ್ತಲ್ಲ. ಈ ಮತದಾರ ಮಾಡಿ ತಪ್ಪು ಮಾಡಿದ್ದಾರಾ, ಪುರಸಭಾ ಸದಸ್ಯರು ತಪ್ಪು ಮಾಡಿದ್ದಾರೆ, ಏತಕ್ಕೆ ಈ ಥರ ಯಾಕೆ ಕಷ್ಟ ನಮಗೆ? ಇದರಲ್ಲಿ ಎದಕ್ಕೆ ನೀರಂದ್ರೆ ಏನು? ನೀರು ಅನ್ನಕ್ಕೆ ಯಾವತ್ತೂ ಕೊರತೆ ಇದ್ದಿಲ್ಲ ಮಾನವ ಕ್ಷೇತ್ರದಲ್ಲಿ. ಇತಿಹಾಸ ಇದೆ, ಇತಿಹಾಸ ಇದೆ ಮಾನವ ಕ್ಷೇತ್ರಕ್ಕೊಂದು. ಯಾಕೆ ಈ ಥರ ನಿರಾಕರಿಸ್ತೀರಾ ಗೊತ್ತಿಲ್ಲ ಇದು ಈ ತಾಲೂಕಿಗೆ. ದಯವಿಟ್ಟು ನಿಮ್ಮಲ್ಲಿ ಹೇಳ್ಕೊಳ್ಳೋದು ಇಷ್ಟ ನೋಡಿ, ಜನಸೇವೆ ಮಾಡ್ತು ಅಂತೇಳಿ ಅಧಿಕಾರ ಬರೋದು ಮುಖ್ಯ ಅಲ್ಲ, ಜನರ ಜೊತೆಯಲ್ಲಿ ಹೋರಾಟ ಮಾಡಿ ನಮ್ಮ ಕಷ್ಟ ಸುಖಕ್ಕಿದ್ದರೆ ಮಾತ್ರ ನಿಮಗೆ ಬೆಲೆ. ದಯವಿಟ್ಟು ಹೇಳ್ತಾ ಇದ್ದೀನಿ ಈ ಮಾಧ್ಯಮ ಮುಖಾಂತರ, ನೀವು ದಯವಿಟ್ಟು ಕಣ್ಮುಚ್ಚಿ ಕುಂದ್ರಬೇಡಿ.
ಎಸ್, ಕೇಳಿದ್ರಲ್ಲ ಏನು ಶ್ರೀಕಾಂತ್ ಪಾಟೀಲ್ ಗೂಳಿ ಏನ್ ಮಾತನಾಡಿದ್ರು ಅಂತ. ಎಸ್, ಈ ರೀತಿಯಾಗಿ ಮಾನ್ವಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಯಾವಾಗ್ಲೂ ಕೂಡ ಕಾಣಿಸ್ಕೊಂತಿರುತ್ತೆ. ಒಂದು ರೀತಿಯಲ್ಲಿ ಚರಂಡಿ ನೀರು ಕುಡಿಯುವ ಪರಿಸ್ಥಿತಿ ಕೂಡ ಉಂಟಾಗಿದೆ. ಇನ್ನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ರು ಕೂಡ ಪುರಸಭೆಯಿಂದ ಶಾಶ್ವತ ಕುಡಿಯುವ ನೀರು ದೊರಕದಂತಾಗಿದೆ. ಈ ರೀತಿಯಾಗಿ ಏನು ಬಿಜೆಪಿ ಮುಖಂಡ ಶ್ರೀಕಾಂತ್ ಪಾಟೀಲ್ ಗೂಳಿ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾನ್ವಿ ಪಟ್ಟಣದ ಜನತೆ ಶುದ್ಧ ನೀರು ಕುಡಿಯದೆ ಒಂದು ರೀತಿಯಲ್ಲಿ ಏನು ಚರಂಡಿನ ನೀರಿದೆ ಆ ಮಿಶ್ರಿತ ನೀರ್ನ ಕುಡಿಯಬೇಕಾಗಿರೋ ಪರಿಸ್ಥಿತಿ ಉಂಟಾಗಿದೆ. ಮಾನ್ವಿಯಲ್ಲಿ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇಷ್ಟು ವರ್ಷದಲ್ಲೂ ಕೂಡ ಅಧಿಕಾರದಲ್ಲಿದ್ರು ಕೂಡ ಯಾಕೆ ನೀರಿನ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ, ಯಾಕೆ ಕುಡಿಯುವ ನೀರು ಸಿಗ್ತಿಲ್ಲ, ಈ ರೀತಿಯಾಗಿ ಕಿಡಿಯನ್ನ ಕಾರ್ತಾ ಇದ್ದಾರೆ. ಮಾನ್ವಿ ತಾಲೂಕಿನಲ್ಲಿ ಯಾವಾಗ್ಲೂ ಕೂಡ ಅಂದ್ರೆ ಎಷ್ಟೊಂದು ಗ್ರಾಮಗಳಲ್ಲಿ ಈ ರೀತಿಯಾಗಿ ಸಮಸ್ಯೆಗಳು ಉಂಟಾಗ್ತಿರುತ್ತೆ. ಚರಂಡಿಯ ವ್ಯವಸ್ಥೆ ಸರಿ ಇಲ್ಲ ಅಥವಾ ಕುಡಿಯುವ ನೀರಿನ ವ್ಯವಸ್ಥೆ ಸರಿ ಇರೋದಿಲ್ಲ. ಆ ನೀರ ಬಣ್ಣವನ್ನ ನೋಡಿದ್ರೆ ಕುಡಿಯೋದಿಕ್ಕಾದ್ರೂ ಮನ್ಸ್ ಬರುತ್ತಾ? ಒಂದು ಚರಂಡಿ ಮಿಶ್ರಿತ ನೀರೇನಿದೆ, ಈ ನೀರನ್ನ ಕುಡುವ ಪರಿಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ಏನು ಶ್ರೀಕಾಂತ್ ಬಿಜೆಪಿ ಮುಖಂಡ ಶ್ರೀಕಾಂತ್ ಪಾಟೀಲ್ ಮತ್ತು ಜೆಡಿಎಸ್ ಮುಖಂಡ ಹನುಮಗೌಡ ಈ ರೀತಿಯಾಗಿ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಇದು ಅಧಿಕಾರದಲ್ಲಿದ್ರು ಕೂಡ ಒಂದು ರೀತಿಯ ವೇಸ್ಟ್ ಆಗೋಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಇಷ್ಟು ವರ್ಷ ಮಾನ್ವಿಯಲ್ಲಿ ಅಧಿಕಾರದಲ್ಲಿದ್ರು ಕೂಡ ಯಾಕೆ ಯಾವುದೇ ಕ್ರಮವನ್ನ ಕೈಗೊಳ್ತಿಲ್ಲ? ಕುಡಿಯಲು ನೀರಿಲ್ಲದೆ ಜನರು ಇಷ್ಟೆಲ್ಲ ಒದ್ದಾಡ್ತಾ ಇದ್ರು ಕೂಡ ಯಾಕೆ ಯಾವುದು ಇದನ್ನ ಗಮನ ಕೊಡ್ತಾ ಇಲ್ಲ? ಈ ರೀತಿಯಾಗಿ ಏನು ಸುದ್ದಿಗಾರರೊಂದಿಗೆ ಮಾತನಾಡಿ ಕಿಡಿಕಾರ್ತಾ ಇದ್ದಾರೆ.
ನಿಮ್ದು ಯಾವ್ದಾರ ಬರ್ಲಿ, ಶೇರ್ ಮಾಡಿಬಿಡ್ತೀನಿ ಫಸ್ಟ್. ಏ ಅಲ್ಲಿ ಹೋಗ್ರಿ, ಇಲ್ಲಿ ಬಂದ್ರೆ ಹೆಂಗ?
ಇದಿಷ್ಟು ಈವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.